ಒಂದು ಗುರುಪೀಠ ಇಲ್ಲ. ಗುರುಪೀಠವನ್ನು ಮಾಡಬೇಕು ಅಂತೇಳಿ ಅವತ್ತು ತೀರ್ಮಾನ ಮಾಡಿದ್ರು. ಆ 500ನೇ ಜಯಂತ್ಯೋತ್ಸವವನ್ನು ಭಾಳ ಅದ್ಧೂರಿಯಾಗಿ ಮಾಡೋದು, ಇಡೀ ವರ್ಷ ಆಚರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದು. ಆಗ್ಲೇ ತೀರ್ಮಾನ ಮಾಡಿದ್ದು ಗುರುಪೀಠ ಮಾಡಬೇಕು ಅಂತೇಳಿ. ನಾನು 89ರಲ್ಲಿ ಸೋತೆ, ಟೈಮ್ ಸಿಕ್ಕಿತ್ತು ನನಗೂ. 89ರಲ್ಲಿ ಸೋತೆ. 89 ಆದಮೇಲೆ ಇಲ್ಲಿ ಅವತ್ತು ಪುಟ್ಟಸ್ವಾಮಿ ಅಧ್ಯಕ್ಷ, ಯಾರು MR Ramanna ಅಧ್ಯಕ್ಷ, Puttaswamy general secretary. Puttaswamy general secretary. ಕಾಂತರಾಜ್ಗೆಲ್ಲ ಗೊತ್ತಿದೆ, ಕಾಂತರಾಜ್ಗೆಲ್ಲ ಗೊತ್ತಿದೆ, ಅಡ್ವೊಕೇಟ್. ಆಗ ಈ ಪುಟ್ಟಸ್ವಾಮಿ ಸೆಕ್ರೆಟರಿ ಆಗಿರುವಾಗ 3 ಕೋಟಿ ರೂಪಾಯಿ ಸಾಲ ತಗೊಬಿಟ್ಟಿದೆ ಈ ಬಿಲ್ಡಿಂಗ್ ಮೇಲೆ. 3 ಕೋಟಿ ಸಾಲ ತಗೊಂಡಿದ್ರು. ನಿಮಗೆಲ್ಲ ಇತಿಹಾಸ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೇನೆ. 3 ಕೋಟಿ ಸಾಲ ತಗೊಬಿಟ್ಟಿದ್ರು. ರಾಮಣ್ಣ ಒಂದ್ಸಾರಿ ಪುಟ್ಟಸ್ವಾಮಿಗೆ ಫೋಟೋಗಳು ಹಾಕ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲೆಲ್ಲ ಕುರುಬರ ಸಂಘದಲ್ಲಿ ಫೋಟೋ ಹಾಕ್ಬೇಕು ಅಂತ ಹೇಳ್ತಾರೆ. ಆಗ ಪುಟ್ಟಸ್ವಾಮಿ ಏನು ಹೇಳ್ತಾನೆ ಗೊತ್ತಾ? ರಾಮಣ್ಣ, ನಿಮಗೆ ಜೀವಂತವಾಗಿ ಹೊಡೆದು ಬಿಟ್ರೆ ಹೆಂಗೆ ಗೋಡೆ ಮೇಲೆ ಯೇಸು ಕ್ರಿಸ್ತನ್ ಮಾಡಿದ್ರಲ್ಲ, ಗೊತ್ತಾಯ್ತೇನೆ? ರಾಮಣ್ಣನಿಗೆ ಜೀವಂತವಾಗಿ ಗೋಡೆಗೆ ಹೊಡೆದು ಬಿಡೋದು, ಮೊಳೆ ಹೊಡೆದು ಬಿಡೋದು. ಯೇಸು ಕ್ರಿಸ್ತನ್ ಮಾಡಿದ್ರಲ್ಲ ಹಂಗೆ ಮೊಳೆ ಹೊಡೆದು ಬಿಟ್ರೆ ಹೆಂಗೆ ಅಂತ ಹೇಳ್ತಾರೆ. ಪಾಪ ರಾಮಣ್ಣ ಎದುರ್ಕೊಂಡು ಸುಮ್ಮನಾಗ್ಬಿಡ್ತಾನೆ. ಅಷ್ಟೊಂದು ಆ ಕಾಲದಲ್ಲಿ rowdy Puttaswamy and gang rowdy. ನಾನು ಸಾರಿಗೆ ಮಂತ್ರಿ ಆದ್ನಲ್ಲ, ನಮ್ಮ ಮನೆಗೆ ಬರಬೇಕಾದ್ರೆ 2 ಕಾರ್ ತುಂಬ ಜನಗಳು ಬರೋನು, 2 ಕಾರ್ ತುಂಬ ಮನೆಗೆ ಬರೋನು. ನಾನು ಏನು ಮಾಡೋದು, ಮನೆಗೆ ಬರ್ತಿದ್ನೆಲ್ಲ ಮಾತಾಡಿಸುವೆ. ರೇವಣ್ಣನು ಚೆನ್ನಾಗಿದ್ರು ಅವನ ಜೊತೆಯಲ್ಲಿ.
ಭಾಳ ಚೆನ್ನಾಗಿದ್ದರು. ವಿಶ್ವನಾಥ್ನು ಚೆನ್ನಾಗಿದ್ದ. ವಿಶ್ವನಾಥ ಅಂತ ಹೇಳ್ತಾರಲ್ಲ ಮಾಜಿ ಮಂತ್ರಿ, ಅವನು ಚೆನ್ನಾಗಿದ್ದ ಪುಟ್ಟಸ್ವಾಮಿ ಜೊತೆಯಲ್ಲಿ. ಅವನು ಕಂಡ್ರೆ ಎಲ್ಲ ಎದುರ್ಕೊಳ್ಳೋರು. ಒಂದ್ಸಾರಿ ನಾನು MLA ಆಗಿದ್ದೆ. ಬಂದು ನನಗೆ ಎದುರ್ಸಕ್ಕೆ ಶುರು ಮಾಡ್ದ. ಆಮೇಲೆ ನನ್ನ ಹೆಂಡತಿಗೆ ಕಾಗದನೇ ಬರೆದ್ಬಿಟ್ಟ, ನೀನು ಮುಂಡಿ ಆಗ್ಬಿಡ್ತೀಯ, ನಿನ್ನ ಗಂಡನಿಗೆ ಹೇಳು ಅಂತೇಳಿ ಬರೆದ್ಬಿಟ್ಟ, ಕಾಗದನೇ ಬರೆದ್ಬಿಟ್ಟ. ನಾನೇನು ಎದುರ್ಕೊಳ್ಳಿಲ್ಲ. ಅವನಿಗೆ ಹೇಳಿದೆ ಪುಟ್ಟಸ್ವಾಮಿಗೆ, ನೋಡಪ್ಪ ಪುಟ್ಟಸ್ವಾಮಿ, ನಾನೇನು ಎದುರ್ಕೊಳ್ಳೋ ಮನುಷ್ಯ ಅಲ್ಲ, ಸಾವಿಗೆಲ್ಲ ಎದುರ್ಕೊಳ್ಳಲ್ಲ ನಾನು. ಆದರೆ ನಾನು ಏನು ಪ್ರತಿಪಾದನೆ ಮಾಡ್ತೀನಿ ಅದರಿಂದ ಹಿಂದೆ ಸರಿಯಲ್ಲ ಅಂತ ಹೇಳಿ. ಆಗ ಇದು ಕೊಟ್ಟೋದ್ನ ಇವನು ಕೃಷ್ಣಪ್ಪ ಹೊಟ್ಟೋದ್ನ. ನಾನು ಭಾಳ ಬುದ್ಧಿವಂತಿಕೆ ಮಾಡಿ ಜನರಲ್ ಎಲೆಕ್ಷನ್ ಇತ್ತು. ಅವನು ಯಾರ ಜೊತೆ ಇದ್ದ ಅಂತಂದರೆ ಕೊತ್ವಾಲ್ ರಾಮಚಂದ್ರ. ನಮ್ಮ ಮಾವ ಹೇಳ್ತಾ ಇದ್ದ, ನಮ್ಮ ಮಾವ ಒಬ್ಬ ಮೆಂಬರು, ಇದಕ್ಕೆ ಕುರುಬರ ಸಂಘಕ್ಕೆ ಮೆಂಬರು. ಕೊತ್ವಾಲ್ ರಾಮಚಂದ್ರನ ಕುಳ್ಳಿಸ್ಕೊಂಡು ಒತ್ತಾಕಬಿಟ್ಟಿದ್ದ ಓಟು, ಅವನಿಗೆ ಹಂಗಾಗಿ ಗೆದ್ದಿದ್ದದು. ಇನ್ನೊಂದು ಎಲೆಕ್ಷನ್ ಬಂತು, ಈಗ ಶ್ರೀನಿವಾಸ ನಗರ ಅಂತ ಹೇಳ್ತೀವಲ್ಲ, ಅಲ್ಲಿ ಎಲೆಕ್ಷನ್ ನಡೆಸ್ತಾ ಇದ್ದ. ನಾನು ಹೋಗಿ ಪುಟ್ಟಸ್ವಾಮಿಗೆ, ನನ್ನ ಜೊತೆ ಚೆನ್ನಾಗೂ ಇದ್ದ, ಮತ್ತು ಹಿಂದ್ಗಡೆ ಎಲ್ಲ ಏನು ಬೇಕೋ ಅದನ್ನು ಮಾಡೋಣ ನಂಗೆ ಎದುರ್ಸೋಕ್ಕೆ. ಆಮೇಲೆ ಪುಟ್ಟಸ್ವಾಮಿಗೆ ಹೇಳಿದೆ ನಾನು, ನೋಡಪ್ಪ ನೀನು ಒಬ್ಬನೇ ನಿಷ್ಠುರ ಆಗ್ಬೇಕು ಹೋಗ್ಬೇಡಯ್ಯ, ರಾಜಿ ಮಾಡೋಣ ಬಿಡು, ಎಲೆಕ್ಷನ್ ಮಾಡಬೇಡ ಅಂತ ಹೇಳಿ ಎಲೆಕ್ಷನ್ ನಿಲ್ಲಿಸ್ದೆ ಹೋಗಿ. ಜನರಲ್ ಎಲೆಕ್ಷನ್ನು, ಕುರುಬರ ಸಂಘದ ಎಲೆಕ್ಷನ್ನು, ಅಧ್ಯಕ್ಷ ನಿಂತ್ಕೊಬಿಟ್ಟಿದ್ದವ, ಅಧ್ಯಕ್ಷಗಿರಿ ನಿಂತ್ಕೊಬಿಟ್ಟಿದ್ದ. ಆಮೇಲೆ ಮಾಡಿಸ್ದೆ ನಾನು. ಆಮೇಲೆ ಏನು ಮಾಡಿದೆ ಅಂತಂದರೆ, ಒಂದು ಕೆಲಸ ಮಾಡೋಣಪ್ಪ, ನಾವು ಡೈರೆಕ್ಟರ್ಗಳನ್ನ ನಾಮಿನೇಟ್ ಮಾಡೋಣ, ನಾನು ಗ್ರಾಮೀಣ ಪ್ರದೇಶದವ್ರನ್ನೆಲ್ಲ ಮಾಡ್ತೀನಿ, ನೀನು ಪಟ್ಟಣದವ್ರನ್ನೆಲ್ಲ ಬೆಂಗಳೂರು ನಗರದವರು ಮಾಡು ಅಂತ ಹೇಳಿದೆ. ಆಗ 10 ಜನನ ಏನೋ ಡೈರೆಕ್ಟರ್ ಮಾಡೋದ, ಇನ್ನು ಉಳಿದು ಒಂದೊಂದು ಜಿಲ್ಲೆಗೆ ಇಬ್ಬಿಬ್ಬರು ಅಂತೇಳಿ. ಆಗ 28 ಜಿಲ್ಲೆನೋ 27 ಜಿಲ್ಲೆನೋ ಇದ್ದೋ, ಎರಡೆರಡು ಡೈರೆಕ್ಟರ್ಗಳನ್ನ ಮಾಡೋದು, ನಮ್ಮದು ಮೆಜಾರಿಟಿ ಆಗೋಯ್ತು. ಆಮೇಲೆ ನಾನು ಇವನು ಮಲ್ಲಪ್ಪ ಸತ್ತೋಗ್ಬಿಟ್ಟಿದ್ದಾರೆ ಪಾಪ, ದಾವಣಗೆರೆ ಮಲ್ಲಪ್ಪ. ಅವನಿಗೆ ಪುಟ್ಟಸ್ವಾಮಿ ವಿರುದ್ಧ ನಿಲ್ಲಿಸ್ದೆ ಕಷ್ಟಪಟ್ಟು, ಎದುರ್ಕ ನಡುಗನು ಪುಟ್ಟಸ್ವಾಮಿ ವಿರುದ್ಧ. ಯಾಕಂದ್ರೆ ನಿಮಗೆಲ್ಲ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ ಕತೆ, ಇತಿಹಾಸ ಇದೆಲ್ಲ ಸತ್ಯ, 100ಕ್ಕೆ 100 ಸತ್ಯ. ಯಾರು ಇಲ್ಲ ಅಂತ ಹೇಳ್ಬಿಡ್ಲಿ, ಎಲ್ಲ ಇಲ್ಲಿ ಸಾಕ್ಷಿ ಇರ್ತಕ್ಕಂಥವ್ರು ಕಾಂತರಾಜು, ಇವನು ಒಬ್ಬ ಇದ್ದ, ಯಾರು ಕೃಷ್ಣಪ್ಪ ಇದ್ದ, ಮುಕುಡಪ್ಪ ಬದುಕಿದ್ದಾನೆ ಇನ್ನ. ಆಮೇಲೆ ಚಾಮರಾಜಪೇಟೆ ಎಂಥವನವನು ಸಿದ್ಲಿಂಗಯ್ಯ, ಸಿದ್ಲಿಂಗಯ್ಯ, ಕೂತು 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 ಕೂತು. ಆಮೇಲೆ ಸಿದ್ಲಿಂಗಯ್ಯ ಇದ್ದ. ನಗರ ಪಾಲಿಕೆಯಲ್ಲಿ ಇದ್ನಲ್ಲ ಯಾರು ದಾಸಪ್ಪ ಅಂತ ಅಂತನೋ, ಫೋರ್ತ್ ಕ್ಲಾಸ್ ಎಂಪ್ಲಾಯಿ ಇದ್ನಲ್ಲಯ್ಯ, ಮಾಸ್ತಿ, ಮಾಸ್ತಿ, ಸಾವ್ಕಾರ್ ವೆಂಕಟಸ್ವಾಮಿ ಮತ್ತು ಮುಕ್ಕಡಪ್ಪ. ಆಮೇಲೆ ನಮ್ಮ ದೇವನಹಳ್ಳಿಯವನು ಇಂಜಿನಿಯರ್ ಇದ್ನಲ್ಲ ಯಾರು, ನಾಗಣ್ಣ. ಇವರು ಇಷ್ಟು ಜನ ನಾವೆಲ್ಲ ಮಾತಾಡ್ಕೊಂಡು ಪುಟ್ಟಸ್ವಾಮಿನ ಹೊರ ಹಾಕೋದು ಹೆಂಗೆ ಅಂತ ಯೋಚನೆ ಮಾಡಿದ್ರು. ಪುಟ್ಟಸ್ವಾಮಿನ ಹೊರ ಹಾಕೋದು ಹೇಗೆ ಅಂತ ಯೋಚನೆ ಮಾಡಿದ್ರು. ಎಲೆಕ್ಷನ್ ನಡೀಲಿಯಪ್ಪ ಅಂತಂದು, ನೋಡಪ್ಪ ಮಲ್ಲಪ್ಪ ನಿಂತ್ಕೊಬಿಟ್ಟಿದ್ದಾನೆ ಎಲೆಕ್ಷನ್ಗೆ, ಅವ್ನು ತೆಗಿಯಲ್ಲ ಅಂತ ಇದ್ದಾನೆ, ಎಲೆಕ್ಷನ್ ನಡೀಲಿ. ಕೃಷ್ಣಪ್ಪ ಇದ್ನಲ್ಲ, ಆರ್ ಕೃಷ್ಣಪ್ಪ, ಇವನು ಜನರಲ್ ಸೆಕ್ರೆಟ್ರಿ, ನಿಲ್ಲಿಸ್ದೆ. ಆರ್ ಕೃಷ್ಣಪ್ಪ ಅಲ್ಲ ಮಲ್ಲಪ್ಪ ಅಧ್ಯಕ್ಷ. ಎಲೆಕ್ಷನ್ ನಡೀತು ಅಂತಂದಾಗಲೇ ಕೋರ್ಟ್ ಹೊಟ್ಟೋದ ಇವನು, ಕೋರ್ಟ್ನಲ್ಲಿ ನಮ್ಮ ಪರವಾಗಾಯಿತು. ಆಮೇಲೆ ಆಗ DCP ಈ ಭಾಗದಲ್ಲಿ ಪೊಲೀಸ್, ನಮ್ಮ ಮೈಸೂರು ಜಿಲ್ಲೆಯವನು ಇದ್ದ, ಭರಣಿ ಸುಭಾಷ್ ಭರಣಿ ಅಂತ ಇದ್ದ. ಆ ಸುಭಾಷ್ ಭರಣಿಗೆ ಹೇಳಿ ಹಳೆ ಕೇಸ್ನಲ್ಲೇ ಒಂದು ಪುಟ್ಟಸ್ವಾಮಿಗೆ ಎದುರಿಸಿ ಮಾಡು ಅಂತ ಹೇಳಿದೆ ನಾನು ಸುಭಾಷ್ ಭರಣಿಗೆ. ಗೊತ್ತಾಯ್ತೇನ್ರಿ ಸ್ವಾಮೀಜಿ, ನಿಮಗೆ ಗೊತ್ತಾಯ್ತಾ? ನಿಮಗೆ ಗೊತ್ತಿಲ್ಲ, ಕತೆ ಗೊತ್ತಿಲ್ಲ, ಏನಿಲ್ಲ ನಿಮಗೆ, ಏನೋ ಹೇಳ್ತಾ ಇದ್ದೀರಿ ವಿಶ್ವನಾಥ ಮಾಡ್ದ, ವಿಶ್ವನಾಥ ಮಾಡ್ದ. ವಿಶ್ವನಾಥ ಏನು ಮಾಡಿದನು? ಏನೂ ಮಾಡಿಲ್ಲ. ಅವನ ಜೊತೆ ಸೇರ್ಕೊಂಡಿದ್ದ ಪುಟ್ಟಸ್ವಾಮಿ ಜೊತೆಗೆ.
ನಿಮಗೆಲ್ಲ ಇತಿಹಾಸ ಗೊತ್ತಾಗಬೇಕು ನಿಮಗೆ. ನಾನು ಆಗ ಸೋತಿದ್ದೆ. ವಿಶ್ವನಾಥ MLAನೇ ಇದ್ನ ಏನೋ ಗೊತ್ತಿಲ್ಲ, ಆಗ ಸೋತಿದ್ನ ಏನೋ ಗೊತ್ತಿಲ್ಲ. ಅವನಿಗೆ ಕರ್ಕೊಬಂದು ನಾನೇ ಆಗೋದು ಬೇಡ ಅಂತ ಹೇಳಿ, ನನ್ನೇ ಆಗಿದ್ರೆ ಯಾರು ಬೇಡ ಅಂತಿರ್ಲಿಲ್ಲ. ನಾನೇ ಕನಕ ಗುರುಪೀಠದ ಅಧ್ಯಕ್ಷನಾಗಲಿಕ್ಕೆ ನಾನೇ ಕರ್ಕೊಬಂದು ಅವನ್ನ ಅಧ್ಯಕ್ಷ ಮಾಡಿದೆ. ಅವನು ಬಂದದ್ದು ಬಿಜಾಪುರಕ್ಕೆ, ಬೀದರ್ಗೆ, ಎರಡೇ ಜಿಲ್ಲೆಗಳಿಗೆ ಬಂದದ್ದು. ನಾನು ನನ್ನ ಕಾರು 777 ಕಾರ್ ಇತ್ತು ಒಂದು. ಆ 777 ಕಾರ್ನಲ್ಲಿ AC ಇರಲಿಲ್ಲ. ಆ ಕಾರ್ನಲ್ಲಿ ಇಡೀ ರಾಜ್ಯನೆಲ್ಲ ಸುತ್ತಿದೆ. ಸುತ್ತಿ ವಸೂಲು ಮಾಡಿದೆ, ದುಡ್ಡು ವಸೂಲು ಮಾಡಿದೆ. ದುಡ್ಡು ವಸೂಲು ಮಾಡಿ 92ನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ಗುರುಪೀಠ ಉದ್ಘಾಟನೆ ಆಯಿತು. ಗೊತ್ತಾಯ್ತಾ? ಗುರುಪೀಠ ಉದ್ಘಾಟನೆ ಆದದ್ದು 92 ಫೆಬ್ರವರಿ 6ನೇ ತಾರೀಕು, 9 ತಾರೀಕು, 8, 9. ಬಂಗಾರಪ್ಪ ಮುಖ್ಯಮಂತ್ರಿಯಾಗ ಬಂಗಾರಪ್ಪನ ಮನೆಗೆ ಕರೆಯಕ್ಕೆ ಹೋಗಿದ್ದ. ಬಂಗಾರಪ್ಪನ ಮನೆಗೆ ಕರೆಯಕ್ಕೆ ಹೋಗಿದ್ದಾಗ ಅವನು 25 ಲಕ್ಷ ರೂಪಾಯಿ ಕೊಡ್ತೀನಿ ಅಂತಂದ್ರು ಬಂಗಾರಪ್ಪನವರು. ನಾನು ಬೇಡ ಅಂತೆ, 1 ರೂಪಾಯಿನೂ ಯಾರ ಹತ್ರನೂ ತಗೊಳ್ಳಲ್ಲ, ನಾವು ಕುರುಬರಿಗೆ ಶಕ್ತಿ ಇದೆ ಮಾಡೋಕ್ಕೆ ಅಂತೇಳಿ ಸುಮಾರು. ಆಮೇಲೆ ಕೋಡೆ ಊಟ ಹಾಕ್ಸಕ್ಕೆ ಬಂದಿದ್ದ. ಅಲ್ಲಿ ಕಾಗಿನೆಲೆಯಲ್ಲಿ ಊಟ ಹಾಕ್ಸಕ್ಕೆ ಸುಮಾರು 5 ಲಕ್ಷ ಜನ ಸೇರಿದರು. ಅವ್ರಿಗೆಲ್ಲ ಊಟ ಹಾಕಿಸ್ತೀನಿ ಅಂತಾರೆ. ಊಟ ಮಾಡಿಸೋದು ಬೇಡ ಅಂತೇಳಿ ನಾವೇ ಊಟ ಹಾಕಿಸ್ದೋ. ಅಪ್ಪ, ಎಲ್ಲರಿಗೂ ಹಾಕೋಕ್ಕಾಗಲಿಲ್ಲ, ಅದು ಬೇರೆ ಪ್ರಶ್ನೆ, ಎಲ್ಲರಿಗೂ ಹಾಕೋಕ್ಕಾಗಲಿಲ್ಲ. ಬಟ್ ಅವರೇ ಜನ ಬಂದಿದ್ರು. ನಾವೇನು ಒಂದು ವೆಹಿಕಲ್ ಮಾಡಿರಲಿಲ್ಲ, ಏನಿಲ್ಲ, ಅವರೇ 5 ಲಕ್ಷ ಜನ ಬಂದಿದ್ರು. ಹೈಯೆಸ್ಟ್. ಆಮೇಲೆ ಈ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದ ಇವನು ಶರದ್ ಪವಾರ್, ಡಿಫೆನ್ಸ್ ಮಿನಿಸ್ಟ್ರು, ಅವ್ರನ್ನ ಕರೆಸ್ತು, ಅವ್ರ ಉದ್ಘಾಟನೆ. ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ರು, ಅವರ ಅಧ್ಯಕ್ಷತೆ. ಅದನ್ನು ಮಾಡಿದ್ದು, ಅಲ್ಲಿ ಉದ್ಘಾಟನೆ ಆಯಿತು. ಅದು ಉದ್ಘಾಟನೆ ಆದಮೇಲೆ ಎಂಥ ಈಶ್ವರ ತಾರಕಾನಂದಪುರಿ ಸ್ವಾಮೀಜಿ ಅವರು ನಂಜನಗೂಡಿನವರು, ಅವ್ರನ್ನ ಕರ್ಕೊಬಂದು ಅವ್ರನ್ನ ಮೊದಲನೇ ಗುರುಗಳು ಮಾಡೋದು.
ಅವ್ರನ್ನ ಮೊದಲನೇ ಗುರುಗಳು, ಆಮೇಲೆ ನೀವೆಲ್ಲ ಆದದ್ದು. ಮೊದಲನೇ ಗುರುಗಳು ಮಾಡ್ದು. ಒಂದು ವೇಳೆ ಕುರುಬರ ಸಂಘ ಇಂಟರ್ಫಿಯರ್ ಆಗದೆ ಹೋಗಿದ್ರೆ, ನಾನು ಇಂಟರ್ಫಿಯರ್ ಆಗದೆ ಹೋಗಿದ್ರೆ ಅವತ್ತೇ ಈ ಕುರುಬರ ಸಂಘ ಇರ್ತಾ ಇರಲಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ ಎಲ್ಲ. ಕುರುಬರ ಸಂಘ ಉಳ್ಕೋಬೇಕಾದ್ರೆ ನಾನು ಪರವಾಗಿಲ್ಲ, ಹೋದ್ರೂ ಪರವಾಗಿಲ್ಲ, ಅದು ಮಾಡೇ ಬೇಕು, ಮಾಡಬೇಕು ಅಂತೇಳಿ ಮಾಡಿದ್ದು. ನನಗೆ ಎದುರಿಸಿ ನನ್ನ ಎದುರುಗಡೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.